ಸ್ನೇಹಿತರೆ ನಮಸ್ಕಾರ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಗಮನವನ್ನು ಸೆಳೆದಂತಹ ಒಂದು ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಹೌದು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಬಹುಶಃ ಇಷ್ಟು ವರ್ಷದ ಚುನಾವಣೆಯಲ್ಲಿ ಈ ಬಾರಿ ಗಮನ ಸೆಳೆದಷ್ಟು ಯಾವ ಬಾರಿಯೂ ಕೂಡ ಸೆಳೆದಿಲ್ಲ. ಈ ಬಾರಿ ಇಲ್ಲಿ ಮೊದಲ ಹಂತದಲ್ಲೇ ಚುನಾವಣೆ ನಡೆದಿದೆ. ಒಳ್ಳೆ ಮತದಾನವೂ ಕೂಡ ಆಗಿದೆ. ಸುಮಾರೊಂದು 68.30ರಷ್ಟು ಮತದಾನ ಆಗಿದೆ. ಇಷ್ಟು ಮತದಾನ ಆಗಿರೋದ್ರಿಂದ ಸಹಜವಾಗಿ ಈ ಬಾರಿ ಫಲಿತಾಂಶ ಹೇಗಿರುತ್ತೆ ಅನ್ನುವಂತಹ ಒಂದು ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಅದಕ್ಕೆ ಪೂರಕವಾಗಿ ಒಂದಷ್ಟು ಸಮೀಕ್ಷೆಗಳು ಕೂಡ ಒಳಗಡೆ ನಡೆದಿದ್ದಾವೆ. ಕ್ಷೇತ್ರದಲ್ಲಿ ಚುನಾವಣೆಯ ದಿನ ಮತ್ತು ಚುನಾವಣೆ ನಡೆದ ನಂತರ ಸಾಕಷ್ಟು ಬೆಳವಣಿಗೆಗಳು ಕೂಡ ನಡೆದಿದ್ದಾವೆ. ಜೊತೆಗೆ ಇಲ್ಲಿ ಅಕ್ಷರಶಃ ಏನಾದರೂ ಮಾಡಿ ಈ ಒಂದು ಪ್ರತಿಷ್ಠಿತ ಫ್ಯಾಮಿಲಿ ಮತ್ತು ಸಾಲು ಸಾಲು ಗೆಲುವುಗಳನ್ನೇ ನೋಡ್ಕೊಂಡು ಬಂದಂತಹ ಮತ್ತು ಸೋಲಿಲ್ಲದ ಸರದಾರ ಅನ್ನುವಂಥ ಹೆಸರನ್ನು ಕೂಡ ಸಂಪಾದನೆ ಮಾಡಿರುವಂಥ DK Suresh ಅವರನ್ನು ಸೋಲಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಂಥ ಮಂಜುನಾಥ್ ಅವರು ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಜೊತೆಗೆ ಸ್ವತಃ ಮೋದಿ ಆದಿಯಾಗಿ ಅಮಿತ್ ಶಾ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದು ಪ್ರಚಾರವನ್ನು ಮಾಡಿದ್ದಾರೆ. ಪ್ರಚಾರ ಮಾಡಿರೋದು ಮಾತ್ರವಲ್ಲ, ಹೇಗಾದರೂ ಮಾಡಿ ಈ ಕ್ಷೇತ್ರವನ್ನು ಗೆಲ್ಲಬೇಕು ಅನ್ನುವಂಥ ಪ್ರಯತ್ನವನ್ನು ಸಹಜವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಈ ಕ್ಷೇತ್ರ ಇದೆಯಲ್ಲ, ಯಾವ್ದು ಹೇಳಿ, ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ, ಇದೊಂದು ರೀತಿ ಪ್ರತಿಷ್ಠಿತ ಕ್ಷೇತ್ರ, ಸಿಕ್ಕಾಪಟ್ಟೆ ಪೈಪೋಟಿ ಇದ್ದಂತಹ ಕ್ಷೇತ್ರವೂ ಕೂಡ ಹೌದು. ಇಲ್ಲಿ ಇಷ್ಟು ಮತದಾನ ಆದಾಗ ಇದು ಯಾರಿಗೆ ಲಾಭ ಆಗುತ್ತೆ, ಯಾರಿಗೆ ನಷ್ಟ ಆಗುತ್ತೆ ಅನ್ನುವಂಥ ಪ್ರಶ್ನೆಯೂ ಕೂಡ ಇರುತ್ತೆ. ಹಾಗೆಯೇ 2019ರ ರಿಸಲ್ಟ್ಗೂ ಕೂಡ ಈ ಬಾರಿಯ ರಿಸಲ್ಟ್ಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ, ತಲೆ ಕೆಳಗಾಗುತ್ತೆ ಲೆಕ್ಕಾಚಾರ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. ಹಾಗಾದರೆ ಹೇಗದು, ಅವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಬಾರಿಯ ಲೋಕಸಭೆ ಚುನಾವಣೆ ಇದೆಯಲ್ಲ, ಅದು ಬಹುಶಃ ನಾವು ನೀವು ಯಾರೂ ಕೂಡ ಕಲ್ಪನೆಯನ್ನು ಮಾಡಿಕೊಳ್ಳೋಕೆ ಸಾಧ್ಯವಾಗದಂತಹ ಒಂದು ಲೋಕಸಭೆ ಚುನಾವಣೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಬಾರಿ ಮೋದಿಯವರು ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಿ ಆಗೋದಕ್ಕೋಸ್ಕರ ಒಂದು ರೀತಿಯಲ್ಲಿ ಈ ಚುನಾವಣೆಯನ್ನು ಅತ್ಯಂತ ಪ್ರತಿಷ್ಠೆಯಾಗಿ ಸ್ವೀಕರಿಸಿದರು. ಅದೇ ಈ ರಾಜ್ಯದಲ್ಲೂ ಜೆಡಿಎಸ್ ಜೊತೆಗೆ ಕಾಂಪ್ರಮೈಸ್ ಮಾಡ್ಕೊಳ್ಳೋದ್ರ ಮೂಲಕ ಈ ಕೋಯಲೇಷನ್ನಲ್ಲಿ ಈ ಬಾರಿಯ ಎಲೆಕ್ಷನನ್ನು ಎದುರಿಸಿದ್ರು. ಆದರೆ ಇಲ್ಲಿ ರಾಜ್ಯದಲ್ಲಿ ಈ ಬಾರಿ ಹೆಚ್ಚು ಸ್ಥಾನವನ್ನು ಗೆಲ್ಲಬೇಕು ಅನ್ನುವಂತಹ ಒಂದು ಬಿಜೆಪಿಯ ನಿರೀಕ್ಷೆ ಏನಿತ್ತು ನೋಡಿ, ಅದು ಅಷ್ಟು ಸುಲಭವಾಗಿ ಇರಲಿಲ್ಲ. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ನೀವು ಲೆಕ್ಕಾಚಾರವನ್ನು ತೆಗೆದುಕೊಂಡ್ರು ಕೂಡ, ಈ ಬಾರಿ ಸ್ವಲ್ಪ ಕಷ್ಟನೇ ಇತ್ತು ಅನ್ನೋದು ಸಹಜವಾಗಿ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಈಗಾಗಲೇ ಮೊದಲ ಹಂತದ ಚುನಾವಣೆ ಏಪ್ರಿಲ್ 26ಕ್ಕೆ ನಡೆದರೆ ಎರಡನೇ ಹಂತದ ಚುನಾವಣೆ ಕೂಡ ಈಗಾಗಲೇ ನಡೆದಿದೆ. ಈ ಎರಡು ಹಂತದ ಚುನಾವಣೆಯಲ್ಲಿ ಒಂದಷ್ಟು ಕ್ಷೇತ್ರಗಳು ಭಾರಿ ಗಮನವನ್ನು ಸೆಳೆದಿತ್ತು. ಅದರಲ್ಲಿ ಈ ಬೆಂಗಳೂರು ಗ್ರಾಮೀಣ ಕ್ಷೇತ್ರ ಅಥವಾ ಗ್ರಾಮಾಂತರ ಕ್ಷೇತ್ರವೂ ಕೂಡ ಹೌದು.
ಸಹಜವಾಗಿ ಈ ಬಾರಿ ಈ ಕ್ಷೇತ್ರವನ್ನು ಹೆಚ್ಚು ಗಮನ ಸೆಳೆದಿದ್ದು ಯಾಕೆ ಅಂತ ಹೇಳಿದ್ರೆ, ಒಂದು DK Suresh ಮತ್ತೊಂದು CN Manjunatha ನಡುವಿನ ಫೈಟ್ ಇದ್ದಿದ್ದ ಕಾರಣಕ್ಕೋಸ್ಕರ. ಹೌದು, NDA ಅಭ್ಯರ್ಥಿಯಾಗಿ CN Manjunath ಅವರು, ಇವರು JDSನಿಂದ ಸ್ಪರ್ಧೆ ಮಾಡಬೇಕಾಗಿತ್ತು. ಬಟ್ ಅದು ಯಾವ ಕಾರಣಕ್ಕೆ ಬಿಜೆಪಿಗೆ ಹೋಗಿ ಅಲ್ಲಿಂದ ಸ್ಪರ್ಧೆ ಮಾಡಿದ್ರೋ ಗೊತ್ತಿಲ್ಲ. CN Manjunath ಅವರು ಬಿಜೆಪಿಯಿಂದ, DK Suresh ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರು. ಇನ್ನು ಹೇಮಾವತಿ, ಅಭಿಷೇಕು, ಹಾಗೆ ಹೀಗೆ ಸುಮಾರೆಲ್ಲ ಹೆಸರುಗಳು ಇದ್ದಾವೆ. CN Manjunath ಅಂತಾನೆ ಒಬ್ಬರು BBP ಪಾರ್ಟಿಯಿಂದನೂ ಕೂಡ ಸ್ಪರ್ಧೆ ಮಾಡಿದರು. ಹೀಗಾಗಿ ಸಾಕಷ್ಟು ಇಲ್ಲಿ ಕುತೂಹಲಗಳು ಸಹಜವಾಗಿ ಇದ್ದು. 2019ರ ಚುನಾವಣೆಗೂ ಈ ಬಾರಿಯ ಚುನಾವಣೆಗೂ ಭಾರೀ ವ್ಯತ್ಯಾಸ ಇದೆ. ಭಾರಿ ಅಂದರೆ ಭಾರಿ ವ್ಯತ್ಯಾಸ ಇದೆ. 2019ರಲ್ಲಿ DK Suresh ಮತ್ತು ಅಶ್ವಥ್ ನಾರಾಯಣಗೌಡ ನಡುವೆ ಸ್ಪರ್ಧೆ ಏರ್ಪಟ್ಟಿತ್ತು. ಆಗ ಇದ್ದಂತಹ ಒಂದು ರಾಜಕೀಯ ಲೆಕ್ಕಾಚಾರವೇ ಬೇರೆ, ಈಗ ಇರುವಂಥ ರಾಜಕೀಯ ಲೆಕ್ಕಾಚಾರವೇ ಬೇರೆ. ಹಾಗಾಗಿ ಅಜಗಜಾಂತರ ವ್ಯತ್ಯಾಸ ಇದೆ ಅನ್ನೋದು ಕೂಡ ಈಗ ಕ್ಲಿಯರ್ ಆಗಿದೆ. ಜೊತೆಗೆ ಇಲ್ಲಿ 68% ಮತದಾನ ಕೂಡ ಆಗಿದೆ. ಹಾಗಾದರೆ ಈ ಮತದಾನದ ಪರಿಣಾಮ ಏನಾಗುತ್ತೆ? ಯಾಕಂತ ಹೇಳಿದ್ರೆ, ಈ ಒಂದು 68% ಮತದಾನ ಆಗಿದೆ, ಆಮೇಲೆ ಇಷ್ಟು ಜನ ಮತದಾನ ಮಾಡಿದ್ದಾರೆ ಅನ್ನೋದಾದರೆ ಇದು ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಕೂಡ ಯೋಚನೆ ಮಾಡಲೇಬೇಕಲ್ವ. ಯಾಕಂತ ಹೇಳಿದ್ರೆ ಒಟ್ಟಾರೆಯಾಗಿ ಈ ಮತದಾನ ಆಗೋದ್ರ ಮೇಲೇ ಅಥವಾ ಮತದಾನದ ಪ್ರಮಾಣ ಎಷ್ಟಿರುತ್ತೆ ಅನ್ನೋದ್ರ ಮೇಲೇ ಇಲ್ಲಿ ಸಹಜವಾಗಿ ಒಂದು ನಿರೀಕ್ಷೆಗಳಿರ್ತವೆ, ಹೀಗಾಗ್ಬೋದು, ಹೀಗಾಗುತ್ತೆ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಕಳೆದ ಬಾರಿ 2019ರಲ್ಲಿ ಕೇವಲ 54% ಮಾತ್ರ ಮತದಾನ ಆಗಿತ್ತು. ಈ ಬಾರಿ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಪರ್ಸೆಂಟೇಜ್ ಜಾಸ್ತಿ ಆಗಿರೋದ್ರಿಂದ ಸಹಜವಾಗಿ ಬಿಜೆಪಿಗೆ ಒಂದು ರೀತಿಯಾದಂಥ ನಿರೀಕ್ಷೆ ಇದೆ. ಒಂದು ಅಲಿಖಿತ ನಿಯಮ ಅಥವಾ ಒಂದು ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಆಗಾಗ ಬರ್ತಾ ಇರುತ್ತೆ. ಹೆಚ್ಚು ವೋಟಿಂಗ್ ಆದಷ್ಟು ಕೂಡ, ಪರ್ಸೆಂಟೇಜ್ ಆಫ್ ವೋಟು ಹೆಚ್ಚಾದಷ್ಟು ಕೂಡ ಅದು ಬಿಜೆಪಿಗೆ ಲಾಭ ಆಗುತ್ತೆ ಅಂತೇಳಿ. ಅದೇ ರೀತಿ ಇಲ್ಲೂ ಕೂಡ ಆಗಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ಸಾಕಷ್ಟು ಜನ ಕೇಳ್ತಿದ್ದಾರೆ. ಇನ್ನು ಹಾಗೆ ನೋಡೋಕೆ ಹೋದರೆ ಈ ಬಾರಿ ಈ ಯಾವುದು ಬೆಂಗಳೂರು ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಇದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಒಂದು ರೀತಿಯಲ್ಲಿ ಡಿಫ್ರೆಂಟ್ ಆದಂತಹ ಲೆಕ್ಕಾಚಾರವನ್ನು ಕೊಡಬಹುದಾದಂತಹ ಕ್ಷೇತ್ರ ಅಂತೇಳಿ ಸಾಕಷ್ಟು ಜನ ಹೇಳ್ತಿದ್ದಾರೆ. ಅದಕ್ಕೆ ಕಾರಣನೂ ಕೂಡ ಇದೆ. 2019ರಲ್ಲಿ ತೀವ್ರ ಪೈಪೋಟಿಗೆ ಕಾರಣವಾಗಿದ್ದಂತಹ ಕಾಂಗ್ರೆಸ್ ಅಭ್ಯರ್ಥಿ DK Suresh ಸಾರ್ವತ್ರಿಕ ಚುನಾವಣೆಯಲ್ಲಿ 2,06,870 ಮತಗಳನ್ನು ಪಡೆದು ಗೆದ್ದಿದ್ರು ಕೂಡ. 2,06,870 ಮತಗಳ ಅಂತರದಿಂದ ಗೆದ್ದಿದ್ರು. ಬರೋಬ್ಬರಿ 2 ಲಕ್ಷ ಲೀಡ್ನಲ್ಲಿ ಗೆದ್ದಿದ್ರು ಅಂತ. ಅಂದರೆ 8,78,258 ಮತಗಳನ್ನು DK Suresh ಪಡೆದಿದ್ರೆ, 6,71,388 ಮತಗಳನ್ನು BJP Ashwath Narayanagowda ಪಡೆದಿದ್ರು. ಈ ಮೂಲಕ ಭರ್ಜರಿ 2 ಲಕ್ಷ ಲೀಡಲ್ಲಿ ಗೆದ್ದಿದ್ರು. ಜೊತೆಗೆ ಈ ಬಾರಿ ಆ ರೀತಿ ಇಲ್ಲ. ಬೆಂಗಳೂರು ಗ್ರಾಮೀಣ ಸಿಕ್ಕಾಪಟ್ಟೆ ವೈವಿಧ್ಯಮಯ ಜನಸಮೂಹವನ್ನು ಬಿಂಬಿಸುತ್ತೆ, ಮತ್ತು ಜೊತೆಗೆ ಕರ್ನಾಟಕದ ನಿರ್ಣಾಯಕ ಕ್ಷೇತ್ರವಾಗಿ ಕೂಡ ಉಳಿದಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಕಳೆದ ಬಾರಿಗಿಂತನೂ ಕೂಡ ಈ ಬಾರಿ ಹೆಚ್ಚು ಮತದಾನ ಆಗಿರೋದ್ರಿಂದ ಇದು ಬಿಜೆಪಿಗೆ ವರವಾಗುತ್ತಾ ಅನ್ನುವಂಥದ್ದು. ಜೊತೆಗೆ ಡಾಕ್ಟರ್ CN Manjunath ಅವರು ಪ್ರಬಲ ಸ್ಪರ್ಧಿಯಾಗಿದ್ದಾರೆ. ಜೊತೆಗೆ ಈ ಭಾಗದಲ್ಲಿ ಹೆಚ್ಚು ಪರಿಚಯವೂ ಕೂಡ ಇದೆ. ಜೆಡಿಎಸ್ ಕೂಡ ಇಲ್ಲಿ ಹೆಚ್ಚು ಪ್ರಚಾರವನ್ನು ಮಾಡಿದೆ, ಬಿಜೆಪಿ ಕೂಡ ಹೆಚ್ಚು ಪ್ರಚಾರವನ್ನು ಮಾಡಿದೆ. CN ಮಂಜುನಾಥ್ಗೆ ಅವರದೇ ಆದಂಥ ಹೆಸರಿದೆ ಈ ಭಾಗದಲ್ಲಿ. ಹೀಗಾಗಿ ಇದು ಏನಾದರೂ ಸಹಕಾರಿ ಆಗುತ್ತಾ ಅನ್ನುವಂಥ ಲೆಕ್ಕಾಚಾರ. ಬಟ್ DK Suresh ಎದುರುಗಡೆ ನಿಂತು ಗೆಲ್ಲುವಂತಹ ಒಂದು ಸಾಹಸಕ್ಕೆ ಯಾಕೆ ಕೈ ಹಾಕಿದ್ರು ಅಂತ ಹೇಳಿದ್ರೆ, ಇಲ್ಲಿ ಒಂದು ವೇಳೆ CN Manjunath ಗೆದ್ರೆ ಗೆದ್ದು ಬಿಡಬಹುದು, ಗೆದ್ರೆ ಗೆದ್ದು ಬಿಡಬಹುದು. ಯಾಕಂತ ಹೇಳಿದ್ರೆ ಸಾಕಷ್ಟು ಶ್ರಮವನ್ನು ಹಾಕಿದ್ದಾರೆ. ಹೀಗಾಗಿ ಈ ಶ್ರಮ ವ್ಯರ್ಥ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ CN Manjunath ಅವರನ್ನು ಈ ಬಾರಿ ಕಳಿಸೋಣ. ಕಳೆದ ಬಾರಿ ಹೇಗೂ DK Suresh ಹೋಗಿದ್ದಾರಲ್ಲ, ಇದೊಂದು ಬಾರಿ CN Manjunath ಅವರನ್ನು ಕಳಿಸೋಣ ಅನ್ನುವಂಥದ್ದು ಕೆಲವರ ಲೆಕ್ಕಾಚಾರ. ಇನ್ನು ಕೆಲವರ ಲೆಕ್ಕಾಚಾರ, ಅವರು ಈಗ ಚುನಾವಣೆಗೇನೋ ಬಂದರು, ಆದರೆ ಚುನಾವಣೆ ಮುಗಿದ ಬಳಿಕ ಅವರಿಂದ ಕೆಲಸ ಕಾರ್ಯಗಳನ್ನು ಯಾವುದನ್ನು ಕೂಡ ಮಾಡಿಸ್ಕೊಳ್ಳೋಕೆ ಸಾಧ್ಯವಿಲ್ಲ, ಬೇಡ ಅವರು ಅಂತಲೂ ಕೂಡ ಒಂದಷ್ಟು ಜನ ಹೇಳ್ತಿದ್ದಾರೆ. ಹೀಗಾಗಿ ಅತ್ಯಂತ ಗೊಂದಲದಲ್ಲಿ ಇದ್ದಾರೆ ಅನ್ನೋದು ಮಾತ್ರ ವಾಸ್ತವ. ಬೇಕಾ ಬೇಡವಾ, ಬೇಕಾ ಬೇಡವಾ ಅನ್ನೋಂಥ ಗೊಂದಲದಲ್ಲಿ ಇದ್ದಾರೆ ಅನ್ನೋದು ಮಾತ್ರ ವಾಸ್ತವ. ಅಷ್ಟು ಸುಲಭವಾಗಿ ಯಾವುದೇ ರೀತಿಯಾಗಿಯೂ ಕೂಡ, ಅಂದರೆ CN Manjunath ಗೆದ್ರೂ ಕೂಡ ಸುಲಭ ಅಲ್ಲ, DK Suresh ಗೆದ್ರೂ ಕೂಡ ಸುಲಭ ಅಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇನ್ನು 64%ರಲ್ಲಿ ಅರ್ಧಕ್ಕರ್ಧ ಬಿಜೆಪಿಗೆ, ಅರ್ಧಕ್ಕರ್ಧ ಕಾಂಗ್ರೆಸ್ಗೆ ಅಂತಲೂ ಕೂಡ ಹೇಳಿದ್ರು ಕೂಡ ಒಂದಷ್ಟು ಮೆಜಾರಿಟಿಯಲ್ಲಿ ಬಿಜೆಪಿ ವಿನ್ ಆಗುತ್ತೇನೋ ಅನ್ನುವಂಥ ಲೆಕ್ಕಾಚಾರ ಇದೆ. ಕಾಂಗ್ರೆಸ್ಗಿಂತನೂ ಕೂಡ ಬಿಜೆಪಿ ವಿನ್ ಆಗುತ್ತೇನೋ, ಡಾಕ್ಟರ್ CN Manjunath ಅವರೇ ಗೆಲ್ತಾರೇನೋ ಅಂತ ಅನುಮಾನ ಇದೆ. DK Suresh ಅವರಿಗೆ ಆ ರೀತಿ ಏನಾದರೂ ಆಯಿತು ಅಂತ ಹೇಳಿದ್ರೆ ಅತ್ಯಂತ ಕೆಟ್ಟ ಮುಖಭಂಗ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ DK Suresh ಮತ್ತು dkshivakumar ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡಂಥ ಮತ್ತು ಶತಾಯಗತಾಯ ಗೆಲ್ಲಲೇಬೇಕು ಅಂತ ಹೇಳಿ ಹಗಲು ರಾತ್ರಿ ಶ್ರಮವನ್ನು ಹಾಕಿದಂಥ ಕ್ಷೇತ್ರ ಅಂತ ಹೇಳಿದ್ರೆ ಅದು ಇದೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಜೊತೆಗೆ ಹಾಲಿ ಸಂಸದರು ಕೂಡ ಆಗಿದ್ದವರು, ಕಳೆದ ಬಾರಿ ಗೆದ್ದವರೇ ಕಾಂಗ್ರೆಸ್ನಿಂದ ಇವರೊಬ್ಬರು ಹಾಲಿ ಸಂಸದರು ಕೂಡ ಹೌದು. ಹೀಗಾಗಿ ಈ ಕ್ಷೇತ್ರವನ್ನು ಉಳಿಸಿಕೊಳ್ಳಲೇಬೇಕಾದಂಥ ಅನಿವಾರ್ಯತೆ ಕಾಂಗ್ರೆಸ್ಗೂ ಕೂಡ ಇದೆ. ಬಿಜೆಪಿಗೆ CN Manjunath ಹಾಕಿರೋದ್ರಿಂದ ಜೆಡಿಎಸ್ ಮತ್ತು ಬಿಜೆಪಿಗೆ ಅವರನ್ನು ಗೆಲ್ಲಿಸ್ಕೊಂಡು ಬರೋದೇನು ದೊಡ್ಡ ಟಾಸ್ಕ್ ಅಲ್ಲ. ಬಟ್ ಏನಾದರೂ ಕೊನೆ ಕ್ಷಣದ ಬದಲಾವಣೆಗಳು ಆಗಿರಬಹುದೇನೋ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಬಟ್ ಅಲ್ಲಿನ ಜನರ ನಾಡಿ ಮಿಡಿತವನ್ನು ಕೇಳಿಸ್ಕೊಂಡಾಗ ಅಥವಾ ಸಾಕಷ್ಟು ಜನರ ಅಭಿಪ್ರಾಯವನ್ನು ಕೇಳಿದಾಗ ಮಂಜುನಾಥೇ ಗೆಲ್ತಾರೆ ಸರ್ ಈ ಬಾರಿ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. DK Suresh ಮತ್ತು ಕಾಂಗ್ರೆಸ್ನ ಫಾಲೋವರ್ಸ್ ಇಲ್ಲ, DK ಸುರೇಶೇ ಗೆಲ್ಲೋದು, ಯಾರು ಬಂದು ನಿಂತರು ಏನೋ ಅನ್ನೋದು ಕೆಲವರ ಅಭಿಪ್ರಾಯ. ಆದರೆ ಕೆಲವರು ಇಲ್ಲ ಇಲ್ಲ, ಮಂಜುನಾಥ್ ಈ ಬಾರಿ ಗೆಲ್ತಾರೆ, ಒಂದಷ್ಟು ಚೇಂಜಸ್ಗಳು ಈ ಕ್ಷೇತ್ರದಲ್ಲಿ ಆಗುತ್ತೆ ಅನ್ನುವಂತಹದನ್ನು ಮಾತನಾಡ್ತಿದ್ದಾರೆ. ಮೋದಿ ಹೆಸರು, ಆ ಹೆಸರು, ಈ ಹೆಸರು ಎಲ್ಲದೂ ಕೂಡ ಇರೋದ್ರಿಂದ ಸಹಜವಾಗಿ ಅವರೇ ಗೆಲ್ತಾರೆ ಅನ್ನೋದು ಇವರ ಅಭಿಪ್ರಾಯ. ಅದೇನೇ ಇದ್ರೂ ಕೂಡ ಕೊನೆ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಲೇಬೇಕು. ಜೊತೆಗೆ ಕೊನೆ ಕ್ಷಣದಲ್ಲೂ ಕೂಡ ಈಗ ಯಾವಾಗ ರಿಸಲ್ಟ್ ಬರುತ್ತೆ ನೋಡಿ, ಆಗಲೂ ಕೂಡ ಇದು ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗಿ ಅಂತಿಮವಾಗಿ ಯಾರ ಹೆಸರನ್ನು ಘೋಷಣೆ ಮಾಡ್ತಾರೆ ಅದು ಸದ್ಯಕ್ಕಿರುವಂಥ ಕುತೂಹಲ. ಬಟ್ ನಿಮ್ಮ ಅಭಿಪ್ರಾಯ ಏನು? DK Suresh ಗೆಲ್ಲಬಹುದಾ ಅಥವಾ CN Manjunath ಗೆಲ್ಬಹುದಾ? ಯಾರು ಗೆಲ್ಬಹುದು ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.